ಡೆಸಿಮಲ್ ಸಿಂಪ್ಲಿಫಿಕೇಷನ್ ಪ್ರಾಬ್ಲಮ್ಸ್ ಮೊದಲ 8.4 ಏಟ್ ಪಾಯಿಂಟ್ ಫೋರ್ ಡಿವೈಡ್ ಜೀರೋ ಪಾಯಿಂಟ್ ಟೂ ಪ್ಲಸ್ ಸೆವೆನ್ ಪಾಯಿಂಟ್ ಸಿಕ್ಸ್ ಮೈನಸ್ ಏಯ್ಟ್ ಇಂಟು ಒನ್ ಬಾಡ್ಮಸ್ ರೂಲ್ ಗೊತ್ತಿರಬೇಕು ಬಿ ಅಂದರೆ ಬ್ರ್ಯಾಕೆಟ್ ಓ ಅಂದರೆ ಆರ್ಡರ್ಸ್ ಡಿ ಅಂದರೆ ಡಿವಿಷನ್ ಎಮ್ ಅಂದರೆ ಮಲ್ಟಿಪ್ಲಿಕೇಶನ್ ಎ ಅಂದರೆ ಅಡಿಷನ್ ಎಸ್ ಅಂದರೆ ಸಪ್ಟ್ರಾಕ್ಷನ್ ನಮಗಿಲ್ಲಿ ಡಿವಿಷನ್ ಇದೆ ಅಡಿಷನ್ ಇದೆ ಸಪ್ಟ್ರಾಕ್ಷನ್ ಇದೆ ಮಲ್ಟಿಪ್ಲಿಕೇಶನ್ ಇದೆ ಮೊದಲಿಗೆ ಯಾವ್ದು ಬರಬೇಕು ಡಿವಿಷನ್ ಡಿವಿಷನ್ ಇರುವುದನ್ನು ಮೊದಲು ಸಾಲ್ವ್ ಮಾಡ್ಕೊಳ್ಬೇಕು ಅಂದರೆ ಏಯ್ಟ್ ಪಾಯಿಂಟ್ ಫೋರ್ ಡಿವೈಡ್ ಝೀರೋ ಪಾಯಿಂಟ್ ಟೂ ಇದೆಯಲ್ಲ ಇದನ್ನು ಸಾಲ್ವ್ ಮಾಡ್ಕೊಳ್ಬೇಕು ಮೊದಲಿಗೆ ಇದು ಡೆಸಿಮಲ್ ಇದೆ ಇದನ್ನು ಫ್ರ್ಯಾಕ್ಷನಲ್ಲಿ ಬರ್ಕೊಳ್ಳಿ ಅಂದರೆ ಏಯ್ಟಿ ಫೋರ್ ಇಲ್ಲಿ ಆದಮೇಲೆ ಎಷ್ಟು ಸಂಖ್ಯೆ ಇದೆ ಒಂದು ಸಂಖ್ಯೆ ಇದೆ ಆಗ ಇಲ್ಲಿ ಒಂದು ಸನ್ನೆ ಹಾಕಿ ಅಂದರೆ ಟೆನ್ ಡಿವಿಷನ್ ಇದನ್ನು ಕೂಡ ಡೆಸಿಮಲಿಂದ ಫ್ರ್ಯಾಕ್ಷನ್ಗೆ ಬರ್ಕೊಳ್ಳಿ ಇಲ್ಲಿ ಬಿಂದು ಆದಮೇಲೆ ಎಷ್ಟು ಸಂಖ್ಯೆ ಇದೆ ಒಂದು ಸಂಖ್ಯೆ ಇದೆ ಹಾಗೆ ಒಂದು ಸನ್ನೆ ಹಾಕ್ಕೊಂಡಿದ್ದೀನಿ ಪ್ಲಸ್ ಸೆವೆನ್ ಪಾಯಿಂಟ್ ಸಿಕ್ಸ್ ಮೈನಸ್ ಏಯ್ಟಿನ್ ಟು ಒನ್ ಹಾಗೆ ಬರ್ಕೊಂಡಿದ್ದೀನಿ ಈಗ ಇದು ಏಯ್ಟಿ ಫೋರ್ ಡಿವೈಡ್ ಟೆನ್ ಡಿವಿಷನ್ ಏನಾಗ್ತದೆ ಮಲ್ಟಿಪ್ಲಿಕೇಶನ್ ಇದು ರೆಸಿಪ್ರೋಕಲ್ ಆಗುತ್ತೆ ಟೆನ್ ಮೇಲೆ ಹೋಗ್ತದೆ ಟು ಕೆಳಗೆ ಬರುತ್ತೆ ನಂತರ ಇದನ್ನು ಹೀಗೆ ಬರ್ಕೊಳ್ಳಿ ಈಗ ಇದನ್ನು ಸಿಂಪ್ಲಿಫೈ ಮಾಡ್ಬೋದಾ ಟೆನ್ನಿಗೆ ಟೆನ್ ಕ್ಯಾನ್ಸಲ್ ಆಯಿತು ಎರಡೊಂದ್ಲಿ ಎರಡು ಎರಡು ನಾಲ್ಕು ಎಂಟು ಎರಡೆರಡುಲಿ ನಾಲ್ಕು ಏನು ನಲವತ್ತೆರಡು ಬಂತು ಫಾರ್ಟಿ ಟೂ ಪ್ಲಸ್ ಸೆವೆನ್ ಪಾಯಿಂಟ್ ಸಿಕ್ಸ್ ನಂತರ ಡಿವಿಷನ್ ಆದಮೇಲೆ ಏನಿದೆ ಮಲ್ಟಿಪ್ಲಿಕೇಶನ್ ಏಯ್ಟ್ ಇಂಟು ಒನ್ ಏಯ್ಟ್ ನಂತರ ಏನು ಮಾಡಬೇಕು ಎಡಿಷನ್ ಏನಿದೆ ಎಡಿಷನ್ ಫಾರ್ಟಿ ಟು ಪ್ಲಸ್ ಸೆವೆನ್ ಪಾಯಿಂಟ್ ಸಿಕ್ಸ್ ಎಷ್ಟಾಯಿತು ಫಾರ್ಟಿ ನೈನ್ ಪಾಯಿಂಟ್ ಸಿಕ್ಸ್ ಮೈನಸ್ ಏಟ್ ಸಪ್ಟ್ರಾಕ್ಟ್ ಮಾಡಿದಾಗ ಎಷ್ಟಾಯಿತು ಫಾರ್ಟಿ ನೈನ್ ಪಾಯಿಂಟ್ ಸಿಕ್ಸ್ ಮೈನಸ್ ಏಯ್ಟ್ ಮಾಡಿದಾಗ ಫಾರ್ಟಿ ಒನ್ ಪಾಯಿಂಟ್ ಸಿಕ್ಸ್ ಆನ್ಸರ್ ಫಾರ್ಟಿ ಒನ್ ಪಾಯಿಂಟ್ ಸಿಕ್ಸ್ ಇನ್ನೊಂದು ಲೆಕ್ಕ ಒನ್ ಟ್ವೆಂಟಿ ಫೈವ್ ಡಿವೈಡ್ ವಿದಿನ್ ದ ಬ್ರ್ಯಾಕೆಟ್ ಫಿಫ್ಟೀನ್ ಪ್ಲಸ್ ಸೆವೆನ್ ಪಾಯಿಂಟ್ ಫೈವ್ ಇಂಟು ಫೋರ್ ಪಾಯಿಂಟ್ ಫೈವ್ ಮೈನಸ್ ಫೈವ್ ಪಾಯಿಂಟ್ ಫೈವ್ ಅಂತಿದೆ ಮೊದಲಿಗೆ ಇಲ್ಲಿ ಏನು ಬ್ರ್ಯಾಕೆಟಲ್ಲಿರುವಂಥದ್ದನ್ನು ಮೊದಲು ಸಾಲ್ವ್ ಮಾಡಬೇಕು ವರ್ಡ್ ಮೊಸರಲ್ಲಿ ಏನು ಬ್ರ್ಯಾಕೆಟ್ಟಲ್ಲಿರುವಂಥದ್ದನ್ನು ಸಾಲ್ವ್ ಮಾಡ್ಕೊಳ್ಬೇಕು ಫಸ್ಟ್ ಬರ್ಕೊಳ್ಳಿ ಒನ್ ಟ್ವೆಂಟಿ ಫೈವ್ ಡಿವೈಡ್ ಫಿಫ್ಟೀನ್ ಪ್ಲಸ್ ಸೆವೆನ್ ಪಾಯಿಂಟ್ ಫೈವ್ ಎಷ್ಟಾಗ್ತದೆ ಟ್ವೆಂಟಿ ಟು ಪಾಯಿಂಟ್ ಫೈವ್ ಇಂಟು ಫೋರ್ ಪಾಯಿಂಟ್ ಫೈವ್ ಮೈನಸ್ ಫೈವ್ ಪಾಯಿಂಟ್ ಫೈವ್ ಹಾಗೆ ಬರ್ಕೊಳ್ಳಿ ಬ್ರ್ಯಾಕೆಟ್ಲಿರುವಂಥದ್ದು ಸಾಲ್ವ್ ಆಯಿತು ನಂತರ ಏನು ಡಿವಿಷನ್ ಬ್ರ್ಯಾಕೆಟ್ ಆದಮೇಲೆ ಏನು ಡಿವಿಷನ್ ಟಿ ಫೈ ಡಿವಿಷನ್ ಇದೇನು ಡೆಸಿಮಲ್ ಇದೆ ಅದನ್ನು ಫ್ರ್ಯಾಕ್ಷನಲ್ಲಿ ಬರ್ಕೊಳ್ತೇನೆ ಬಿಂದು ಆದಮೇಲೆ ಎಷ್ಟು ಇದೆ ಒಂದು ಸಂಖ್ಯೆ ಇದೆ ಆಗ ಒಂದು ಸೊನೆ ಹಾಕಿ ಟೆನ್ ಇಂಟು ಫೋರ್ ಪಾಯಿಂಟ್ ಫೈವ್ ಮೈನಸ್ ಫೈವ್ ಪಾಯಿಂಟ್ ಫೈವ್ ಹಾಗೆ ಬರ್ಕೊಂಡಿದೆ ಈಗ ಡಿವಿಷನ್ ಏನಾಗ್ತದೆ ಮಲ್ಟಿಪ್ಲಿಕೇಶನ್ ಇದೇನಾಗ್ತದೆ ರೆಸಿಪ್ರೋಕಲ್ ಟೆನ್ ಮೇಲೆ ಹೋಗ್ತದೆ ಟು ಟ್ವೆಂಟಿ ಫೈ ಎಳೆ ಬರ್ತದೆ ಇನ್ನು ಸಿಂಪ್ಲಿಫೈ ಮಾಡಿ ಐದು ನಾಲ್ಲಿ ಇಪ್ಪತ್ತು ಎರಡು ಈ ಕಡೆ ಹೋಗ್ತದೆ ಐದೈಲ್ಲಿ ಇಪ್ಪತ್ತೈದು ಐದೇರಡು ಹತ್ತು ಐದು ಇಲ್ಲಿ ಇಪ್ಪತ್ತೈದು ಐದೈದಲಿ ಇಪ್ಪತ್ತೈದು ಐದು ಒಂಬತ್ತಲಿ ನಲವತ್ತ ಐದು ಇನ್ನು ಸಿಂಪ್ಲಿಫೈ ಮಾಡಲಿಕ್ಕಾಗುದಿಲ್ಲ ಇಲ್ಲಿ ಫೈ ಇದೆ ಟೆನ್ ಫೈ ಇಂಟು ಟೆನ್ ಫಿಫ್ಟಿ ಡಿವೈಡೆಡ್ ನೈನ್ ಇಂಟು ಫೋರ್ ಪಾಯಿಂಟ್ ಇದನ್ನೇನು ಮಾಡ್ಕೊಳ್ತೀರ ಡೆಸಿಮಲ್ ಇದೆ ಅದನ್ನು ಫ್ರ್ಯಾಕ್ಷನಲ್ಲಿ ಕಂಡು ಮಾಡ್ಕೊಳ ಅಂದರೆ ಫಾರ್ಟಿ ಫೈವ್ ಡಿವೈಡೆಡ್ ಟೆನ್ ಬಿಂದಾದ್ಮೇಲೆ ಎಷ್ಟು ಸಂಖ್ಯೆ ಇದೆ ಒಂದು ಸಂಖ್ಯೆ ಇದೆ ಆಗ ಒಂದು ಸೊನ್ನೆ ಹಾಕೊಂಡಿದ್ದೇನೆ ಮೈನಸ್ ಫೈ ಪಾಯಿಂಟ್ ಫೈವ್ ಡಿವಿಷನ್ ಆಯಿತು ನಂತರ ಏನು ಮಲ್ಟಿಪ್ಲಿಕೇಶನ್ ಇದು ಸಿಂಪ್ಲಿಫೈ ಆಗ್ತದಾ ಆಗ್ತದೆ ಟೆನ್ ಒನ್ಸ ಟೆನ್ ಟೆನ್ ಫೈಝ ಫಿಫ್ಟಿ ನೈನ್ ಫೈಝ ಫಾರ್ಟಿ ಫೈವ್ ಫೈವ್ ಇಂಟು ಫೈವ್ ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ಮೈನಸ್ ಫೈವ್ ಪಾಯಿಂಟ್ ಫೈವ್ ಎಷ್ಟಾಗ್ತದೆ ಆನ್ಸರು ನೈನ್ಟೀನ್ ಪಾಯಿಂಟ್ ಫೈವ್